ಸಂತ ಶ್ರೀ ದೇವರ ದಾಸಿಮಯ್ಯನವರ ಜಯಂತಿ ಮಹೋತ್ಸವ ಏಪ್ರಿಲ್ 19ರಂದು ಶನಿವಾರ ಸಂಜೆ 4 ಗಂಟೆಯಿಂದ ಬಿಸಿನೀರು ಮುದ್ದಪ್ಪ ಸರ್ಕಾರಿ ಪ್ರೌಢಶಾಲಾ ಆವರಣದ ಸಭಾಭವನದಲ್ಲಿ ತಾಲೂಕಿನ ಎಲ್ಲ ನೇಕಾರರ ಸಮುದಾಯದಿಂದ ವಿಜೃಂಭಣೆಯಿಂದ ಅರ್ಥಗರ್ಭಿತವಾಗಿ ಶ್ರೀ ದೇವರ ದಾಸಿಮಯ್ಯನವರ ಜಯಂತಿ ಆಚರಿಸಲಾಗುವುದು ಎಂದು ನೇಕಾರ ಸಮುದಾಯಗಳ ಒಕ್ಕೂಟದ ಅಧ್ಯಕ್ಷ ಆರ್ ಜೈರಾಮ್ ಹೇಳಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನೇಕಾರ ಸಮುದಾಯಗಳ ಒಕ್ಕೂಟದ ಅಧ್ಯಕ್ಷ ಆರ್ ಜೈರಾಮ್, ತಿಪ್ಪೇಸ್ವಾಮಿ, ವೀರೇಶ್, ರವಿಕುಮಾರ್, ವೆಂಕಟೇಶ್, ಗುರುಮೂರ್ತಿ ಇನ್ನು ಹಲವಾರು ಜನರು ಉಪಸ್ಥಿತರಿದ್ದರು.
ನನ್ನ ನಮಸ್ಕಾರಗಳು. ಈ ದೇವರ ದಾಸಿಮಯ್ಯ ಜಯಂತಿ ಅಂದರೆ ನಮಗೆ ಒಂದು ಮನೆಯಲ್ಲಿ ಒಂದು ಉಗಾದಿ ಹಬ್ಬ ಇದ್ದಾಗ ಈ ಹಬ್ಬದಿಂದ ನಾವು ಏನು ಸಂತೋಷ ಪಟ್ಟಿವೋ ಅದೇ ರೀತಿಯಲ್ಲಿ ನಾವು ಸಂತೋಷ ಪಟ್ಟಂಗೆ ಮಾಡ್ತಾ ಇದ್ದೀವಿ. ಇದೇನಾಗಿದೆ ಅಂದರೆ ನೇಕಾರರಲ್ಲಿ ನಮ್ಮ ಜನಗಣತಿಯಲ್ಲಿ ನಮ್ಮನ್ನು ಕಡೆಗಣಿಸಿದ್ದಾರೆ. ಫಸ್ಟು ಅದನ್ನು ಸರ್ಕಾರ ತಿದ್ಕೋಬೇಕಾಗಿದೆ. ಅದು ಸರ್ಕಾರ ತಿದ್ಕೊಳ್ಳೋವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಈಗ ಫಸ್ಟ್ ನಾವೇನು ಮಾಡಬೇಕು ಅಂದರೆ ಒಕ್ಕೂಟದಲ್ಲಿ ನಾವು ಇವತ್ತು ಮಾಡ್ತಾ ಇದ್ದೀವಿ, ನಾಳೆ ಫಂಕ್ಷನಲ್ಲಿ ಫಸ್ಟು ಮ್ಯಾಟ್ರೇ ಬರೋದು ನಮ್ಮ ನೇಕಾರಕ್ಕೆ ಅನ್ಯಾಯ ಆಗಿದೆ. ಅವರು ಬರೇ ಕುರುಬರನ್ನು ಕಡಿದಾರೆ ನೇಕಾರದಲ್ಲಿ. ನಮಗೆ ಸರ್ಕಾರ ಕೊಟ್ಟಿದೆ. ಕುರುಬರು ಅಂದರೆ ಬರೇ ನೇಕಾರಲ್ಲ, ದೇವಾಂಗ ಅಂದರೆ ನೇಕಾರ. ಫಸ್ಟ್ ನೇಕಾರ ದೇವಾಂಗ, ಫಸ್ಟು ಸೆಕೆಂಡ್ ಪದ್ಮಶಾಲಿ. ಈ ನೇಕಾರದಲ್ಲಿ ಇರೋ ಇದನ್ನ ಹಿಂದೆ ತಳ್ಳಿರೋದ್ರಿಂದ ನಾವು ಅದನ್ನ ಖಂಡಿಸ್ತಾ ಇದ್ದೀವಿ. ಖಂಡಿಸೋದ್ರಿಂದ ನಮ್ಮ ಮಾನ್ಯ ಚೀಫ್ ಮಿನಿಸ್ಟರ್ ಆದ ಸಿದ್ದರಾಮಯ್ಯನವರು ಅದನ್ನ ಪ್ರಮುಖವಾಗಿ ತರಬೇಕು ಅಂತೇಳಿ ನಾವು ಮೊಣಕಾಲಿಂದ ಕೇಳಿಕೊಂಡು ಈಗ ನನ್ನ ಎರಡು ಮಾತುಗಳನ್ನು ನಿಲ್ಲಿಸ್ತೀನಿ.
ಇಲ್ಲಿ ನೆರೆದಿರ್ತಕ್ಕಂತಹ ನಮ್ಮ ಸಮಾಜ ಬಂಧುಗಳಿಗೆಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾಳೆ ನಡೆಯುವ ದೇವರ ದಾಸಿಮಯ್ಯ ಜಯಂತಿಯನ್ನು ತಮ್ಮೆಲ್ಲರ ಸಹಕಾರದಿಂದ ಚೆನ್ನಾಗಿ ನಡೆಸಿಕೊಡಬೇಕಾಗಿ ಆಮೇಲೆ ಪತ್ರಿಕಾದವರಿಗೂ ಕೇಳಿಕೊಳ್ತಾ ಈ ಎರಡು ಮಾತುಗಳನ್ನು.
ಸಂಘದ ಅಧ್ಯಕ್ಷ.
ದೇವಾಂಗ ಸಮಾಜದ ಅಧ್ಯಕ್ಷರು ಈಗ ಕುರುಹಿನ ಶೆಟ್ಟಿ ಸಮಾಜದ ವತಿಯಿಂದ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಕಾರ್ಯಕಾರಿ ಸಮಿತಿ ಮತ್ತು ಎಲ್ಲ ಪ್ರಶ್ನರಿಗೂ ನಾನು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಈ ದಿನ ನಾಳೆ ನಮ್ಮ ಚಳ್ಳಕೆರೆ ತಾಲೂಕು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ನಾವು ನೇಕಾರ ಸಂತ ದೇವರ ದಾಸಿಮಯ್ಯ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಜಯಂತಿಯನ್ನು ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಮತ್ತು ಇದು BMHS ಪ್ರೌಢಶಾಲೆಯಲ್ಲಿ ನಾವು ಆವರಣದಲ್ಲಿ ಒಂದು ಒಳ್ಳೆ ಸ್ಟೇಜ್ ಮಾಡಿ ಎಲ್ಲ ನಮ್ಮ ಕಾರ್ಯಕ್ರಮವನ್ನು ನಿರ್ವಹಿಸಬೇಕಂತ ಇದ್ದೀವಿ. ನಮ್ಮ 29 ಒಳಪಂಗಡಗಳಿದಾವೆ ಅನ್ನೋದು ಕೆಲವರಿಗೆ, ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಈ ಒಂದು ಪಂಗಡಗಳ ಬಗ್ಗೆ ನಾವು ತಿಳಿಸಿ, ಇನ್ನೂ ನೇಕಾರರು ಇಲ್ಲಿ ಈಗ ಇಲ್ಲಿರ್ತಕ್ಕಂಥ 6 ಜನರಲ್ಲಿ ಇನ್ನೂ ಒಕ್ಕೂಟ ಮಾಡಿಕೊಂಡು ಎಲ್ಲರೂ ನೇಕಾರರು ಅಂತ ಹೇಳಬೇಕು ಅಂತೇಳಿ ನಾವು ಇಲ್ಲಿ ಇಚ್ಛೆ ಪಡೋಕ್ಕೆ ಇಷ್ಟಪಡ್ತೀವಿ. ಇದು ಎಲ್ಲರ ಗಮನಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ. ಇದು ಎಲ್ಲರ ಒಂದು ನೇಕಾರರು ಒಗ್ಗೂಡಿ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ.
ಕಳೆದ 3 ವರ್ಷಗಳಿಂದ ದೇವರ ದಾಸಿಮಯ್ಯ ಜಯಂತಿ ಕಾರ್ಯಕ್ರಮವನ್ನು ನಮ್ಮ ಸಮುದಾಯಗಳ ಪರವಾಗಿ ನಾವು ಆಚರಣೆ ಮಾಡಲಿಲ್ಲ. ಈ ವರ್ಷ ಈಗ ಈ ಆಚರಣೆಯನ್ನು ಅದ್ದೂರಿಯಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ನಾಳೆ ಸಂಜೆ 4 ಗಂಟೆಯಿಂದ ವೀರಭದ್ರ ಸ್ವಾಮಿ ಜಯಂತಿ, ವೀರಭದ್ರ ಸ್ವಾಮಿ ದೇವಸ್ಥಾನದಿಂದ ನಾವು ಈ ಮೆರವಣಿಗೆಯ ಮೂಲಕ, ಕಲಾ ತಂಡಗಳ ಮೂಲಕ ಈ ಒಂದು ಮೆರವಣಿಗೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. BM ಸರ್ಕಾರಿ ಪ್ರೌಢಶಾಲಾ ಮೈದಾನದಲ್ಲಿ ನಾವು ಈ ದೇವರ ದಾಸಿಮಯ್ಯ ಜಯಂತಿ ಕಾರ್ಯಕ್ರಮವನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ನಮ್ಮಲ್ಲಿ ಸುಮಾರು 29 ನೇಕಾರರಲ್ಲಿ ಒಳಪಂಗಡಗಳಿದ್ದಾವೆ. ಆ 29 ಒಳಪಂಗಡಗಳಲ್ಲಿ ಚಳ್ಳಕೆರೆ ತಾಲೂಕಿನಲ್ಲಿ 6 ಒಳಪಂಗಡಗಳನ್ನು ಒಳಗೊಂಡಿದ್ದಾವೆ. ಅದು ಪದ್ಮಸಾಲೆ, ಪಟ್ಟಸಾಲೆ, ದೇವಾಂಗ, ಸೊಕ್ಕಳಸಾಲೆ, ಕುರುಹಿನ್ ಶೆಟ್ರು ಮತ್ತು ತೊಗಟವೀರು. ಇಷ್ಟು ಸಮಾಜದವರು ಈ ಚಳ್ಳಕೆರೆ ತಾಲೂಕಿನಲ್ಲಿ ಸುಮಾರು ನಾವು ಸರಿಸುಮಾರು ಇಲ್ಲೇ ಒಂದು 30,000 ಜನಸಂಖ್ಯೆಯನ್ನು ನಾವು ಹೊಂದಿದ್ದೇವೆ. ಇಂತಹ ಒಂದು ದೊಡ್ಡ ಜನಸಂಖ್ಯೆ ಇರ್ತಕ್ಕಂಥ ನೇಕಾರರು ಚಳ್ಳಕೆರೆ ತಾಲೂಕಿನಲ್ಲಿ ಈ ವರ್ಷ ಬಹಳ ಅದ್ದೂರಿಯಾಗಿ ದೇವರದಾಸಿಮಯ್ಯವರ ಭಾವಚಿತ್ರದೊಂದಿಗೆ ಮೆರವಣಿಗೆ ಮೂಲಕ ನಾವು ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇದು ಬಹಳ ಸಂತೋಷವಾದ ವಿಚಾರ ಆಚರಣೆಯನ್ನು ಮಾಡ್ತಕ್ಕಂಥದ್ದು. ದೇವರದಾಸಿಮಯ್ಯನವರು 11ನೇ ಶತಮಾನದಲ್ಲಿ ನಮ್ಮ ನೇಕಾರರ ಸಂತ. ಇವರು ಮುದನೂರಿನಲ್ಲಿ ಹುಟ್ಟಿದ್ರು. ನೇಕಾರರಿಗಾಗಿ ತಮ್ಮ ಜೀವನದಲ್ಲೇ ಜೀವಮಾನವನ್ನೇ ತ್ಯಾಗ ಮಾಡಿ ನೇಕಾರರ ಒಂದು ಸಂತ ಆಗಿದ್ದಾರೆ. ಇವರು 11ನೇ ಶತಮಾನದಲ್ಲಿ ವಚನ ಸಾಹಿತ್ಯದಲ್ಲಿ ಮೊಟ್ಟ ಮೊದಲ ಕವಿ ಇವರು ದೇವರದಾಸಿಮಯ್ಯನವರು. ಕ್ರಾಂತಿಕಾರಿ ಪುರುಷ. ನೇಕಾರರಿಗಾಗಿ ಇವರು ದೇವರದಾಸಿಮಯ್ಯನವರು ದೇವರನ್ನು ಒಲಿಸ್ಕೊಂಡು ಬಟ್ಟೆ ನೇಯುವುದರ ಮೂಲಕ ನೇಕಾರರಿಗೆ ಒಂದು ದೇವರ ವಾಣಿ ಏನಿತ್ತಂದ್ರೆ, ನಿನ್ನ ಸೇವೆ ನೇಕಾರರಿಗೆ ಸೀಮಿತವಾಗಿರಲಿ, ಜೊತೆಗೆ ಅನ್ಯರ ಮಾನ ಮುಚ್ಚುವಂತ ಕೆಲಸವನ್ನ ಈ ದೇಶದಲ್ಲಿ ನೀನು ಮಾಡಬೇಕು ಅನ್ನುವಂತಹ ವಾಣಿಯೊಂದಿಗೆ ನಮ್ಮ ದೇವರ ದಾಸಿಮಯ್ಯನವರು ಈ ನಾಡಿನಲ್ಲಿ ಹುಟ್ಟಿದ್ದಾರೆ. ಬಹಳ ಶ್ರೇಷ್ಠ ಸಂತ ದೇವರ ದಾಸಿಮಯ್ಯನವರು. ಇಂತಹ ಒಂದು ಜಯಂತಿ ಕಾರ್ಯಕ್ರಮವನ್ನು ನಾವು ಇಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಇದೆಲ್ಲದರ ನಡುವೆ ಬಹಳಷ್ಟು ದೊಡ್ಡ ಒಂದು ನಮಗೆ ದುಃಖ ಏನು ಅಂತ ಹೇಳಿದ್ರೆ, ಘನ ಸರ್ಕಾರದವರು ಜಾತಿ ಗಣತಿಯ ಒಂದು ಇದನ್ನು ಹೊರಗಡೆ ಹಾಕಿದ್ದಾರೆ.
ನಾವು ದೇವರ ದಾಸಿಮಯ್ಯ ಜಯಂತಿಯನ್ನು ಮಾಡ್ತೇವೆ. ಈ ಸಂದರ್ಭದಲ್ಲಿ ನಮಗೆ ಇದಕ್ಕಿಂತ ಮುಂಚಿತವಾಗಿ ಜಾತಿ ಗಣತಿ ಬಂದಿದ್ದರಿಂದ ಆ ಒಂದು ಜಾತಿ ಗಣತಿ ಪಟ್ಟಿಯಲ್ಲಿ ನಮ್ಮ ನೇಕಾರ ಅಂತಕ್ಕಂಥ ಒಂದು ಪದನೇ ಬಳಕೆ ಆಗಿಲ್ಲ. ಇದು ಸರ್ಕಾರಕ್ಕೆ ಯಾವ ರೀತಿ ವರದಿ ಕೊಟ್ಟವ್ರು ಯಾರು, ಅದನ್ನು ಸ್ವೀಕರಿಸಿದ್ರೆ ಯಾರು? ಕೊನೆ ಪಕ್ಷ ಈ ರೀತಿ ನೇಕಾರ ಅಂತಕ್ಕಂಥದ್ದು ಜಾತಿ ಒಂದಿದೆ, ಅವರು ಸುಮಾರು ರಾಜ್ಯದಲ್ಲಿ 50ರಿಂದ 60 ಲಕ್ಷ ಜನ ಇದ್ದಾರೆ, ಅವರನ್ನು ಗುರುತಿಸಬೇಕು ಅಂತಕ್ಕಂಥ ಒಂದು ಸ್ವಂತ ವಿವೇಚನೆ ಸಹ ಆ ಒಂದು ವರದಿ ನೀಡಿರ್ತಕ್ಕಂಥವ್ರಿಗಾಗಲಿ ಸರ್ಕಾರದ ಇತರೆ ಆ ಒಂದು ಸಂಬಂಧಪಟ್ಟ ಇಲಾಖೆಗಳಿಗಾಗಲಿ ಅಂತಂದ್ರೆ ನಿಜವಾಗ್ಲೂ ನಮಗೆ ಭಾಳ ನೋವಾಗ್ತದೆ. ಈ ಸಂದರ್ಭದಲ್ಲಿ ನಮಗೆ ಬಹಳ ಬಹಳ ನಾವು ಈ ಒಂದು ಉಗ್ರ ಹೋರಾಟವನ್ನು ಮಾಡಬೇಕಂತಕ್ಕಂಥ ತೀರ್ಮಾನವನ್ನು ಸಹ ನಾವು ಮಾಡಿದ್ದೇವೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ನಮ್ಮ ಒಂದು ಈ ಸಮಾಜವನ್ನು ಸರ್ಕಾರ ಗುರುತಿಸಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ಈಗೇನು ನೇಕಾರ ಸಂತ ದೇವರದಾಸಿಮಯ್ಯನವರ ಜಯಂತಿಯನ್ನು ಮಾಡ್ತೇವೆ. ಆ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೂ ಮತ್ತು ನಮ್ಮ MLA ಅವರಿಗೂ ಮತ್ತು ನಮ್ಮ ಸಚಿವರಿಗೂ ಸಹ ನಾವು ಈ ವಿಷಯವನ್ನು ಗಮನಕ್ಕೆ ತರ್ತೇವೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇದರಿಂದ ನಾವು ನಿಲ್ಲಿಸಿದ್ವಿ. ಈ ಸಾರಿ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮುಖೇನ ನಮ್ಮ ಎಲ್ಲ ಸಮುದಾಯಗಳನ್ನು ಒಳಗೊಂಡು ಮತ್ತು ನಮ್ಮ ನೇಕಾರರ ಕೆಲವು ಈ ಪತ್ರಿಕಾಗೋಷ್ಠಿಯಲ್ಲಿ ನೋಡಿದ ಪ್ರಕಾರ ನಮ್ಮ ಪತ್ರಿಕಾಗೋಷ್ಠಿ ಸ್ನೇಹಿತರ ಮುಂದೆ ಹೇಳ್ತಕ್ಕಂಥ ಏನಂದರೆ, ನಮ್ಮ ನೇಕಾರರ ಲೆಕ್ಕಕ್ಕೆ ಇಲ್ಲದ ರೀತಿಯಲ್ಲಿ ಅಂಕಿ ಸಂಖ್ಯೆಗಳ ಮೂಲಕ ಸಿದ್ದರಾಮಯ್ಯ ಸರ್ಕಾರ ನಮಗೆ ಭಾಳ ಅನ್ಯಾಯ ಮಾಡಿದೆ. ಅದೇ ರೀತಿಯಾಗಿರ್ತಕ್ಕಂಥ ನಮ್ಮ ಶಾಸಕರಾಗಿರ್ತಕ್ಕಂಥ ಉಮರ್ ಸಾಹೇಬ್ರು ಇರ್ತಾರೆ ವೇದಿಕೆಯಲ್ಲಿ, ಆಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ ಡಿ ಸುಧಾಕರ್ ಸಾಹೇಬ್ರು ಇರ್ತಾರೆ, ಮತ್ತು MP ಸಾಹೇಬ್ರನ್ನ ನಾವು ಅವರು ಬರ್ತಾರೆ. ಆಮೇಲೆ ಹೊಳಲ್ಕೆರೆ ಶಾಸಕರಾಗಿರ್ತಕ್ಕಂಥ ಮಾನ್ಯ ಚಂದ್ರಪ್ಪನವ್ರು ಇರ್ತಾರೆ, ಆಮೇಲೆ ಚಿತ್ರದುರ್ಗ MLA ಆಗಿರ್ತಕ್ಕಂಥ ವೀರೇಂದ್ರ ಕಪ್ಪಿ ಇರ್ತಾರೆ, ಆಮೇಲೆ MLC ಆಗಿರ್ತಕ್ಕಂಥ ನಮ್ಮ ನವೀನ್ ಸಾಹೇಬ್ರು ಇರ್ತಾರೆ. ಇಷ್ಟೆಲ್ಲ ಇದ್ದು ಆಮೇಲೆ ನಮ್ಮ ಚಳ್ಳಕೆರೆ ಉದ್ದಗಲಕ್ಕೂ ಬರ್ತಕ್ಕಂಥ ನಮ್ಮ ನೇಕಾರ ಬಂಧುಗಳ ಮುಖೇನ ನಮ್ಮ ಪತ್ರಿಕಾಗೋಷ್ಠಿ ಸ್ನೇಹಿತರಿಗೆ ನಾವು ಹೇಳ್ತಕ್ಕಂಥದ್ದು ಏನಂದರೆ, ನಮ್ಮ ಒಂದು ಸಣ್ಣ ಕುಟುಂಬ ಅಂತ ಹೇಳ್ಬಿಟ್ಟು ನಮ್ಮನ್ನ ತಿರಸ್ಕಾರ ಮನೋಭಾವನೆಯಿಂದ ನೋಡ್ತಿರ್ತಾರೆ. ದಯಮಾಡಿ ನೀವು ಸ್ವಲ್ಪ ಹೈಲೈಟ್ ಆಗಿ ಪತ್ರಿಕೆಯಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಮತ್ತು ಈ ಒಂದು ಕಾರ್ಯಕ್ರಮವನ್ನು ನಾಳೆ ಸಾಯಂಕಾಲ ದೇವರದಾಸಿಮಯ್ಯ ಭಾವಚಿತ್ರದೊಂದಿಗೆ ಬೆಳ್ಳಿ ರಥದಲ್ಲಿ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತೀವಿ. ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಒಂದು ಸಹ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.